ಇವತ್ತಿನ ಸುಮಂಗಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ವಂದಿಸ್ತಾ ಒಂದೆರಡು ಮಾತನ್ನು ಮಾತಾಡುತ್ತಾ ಇದ್ದೀನಿ. ನಾನು ಈ ತಾಲೂಕಿಗೆ ಅಧಿಕಾರಿಯಾಗಿ ಬಂದ ಒಂದು ತಿಂಗಳಲ್ಲಿ ಈ ಕಡೆ ಗಟ್ಟಗುಡಿ ಕಡೆ ಬಂದಾಗ ಕೆಲವು ಈ ಭಾಗದ ಪ್ರಮುಖ ನಾಯಕರುಗಳು ಈ ಗಟ್ಟಗುಡಿಯಲ್ಲಿ ಪ್ರಸಿದ್ಧವಾದಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ನೀವು ಒಂದು ಬೋರ್ವೆಲ್ ಅನ್ನ ಕೊರೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನಾನು ತಕ್ಷಣ ನಮ್ಮ ನಾಯಕರು ಅವರ ಒಂದು ಪರ್ಮಿಷನ್ ತಗೊಂಡು ಇಲ್ಲಿ ರಾಮಚಂದ್ರ ಅಂತ ಇಲ್ಲೇ ಇದೇ ಭಾಗದ ಬೋರ್ವೆಲ್ ಕಾಂಟ್ರಾಕ್ಟರ್ ಅವ್ರಿಗೆ ಹೇಳಿದಾಗ ಇಲ್ಲಿ ಬಹಳ ನೀರ್ ಸಿಕ್ಕಿ ಬಹುಶಃ ಇವತ್ತು ಆ ಬೋರ್ ಓಡ್ತಾ ಇದೆ ಅಂತ ನನ್ನ ಇದು. ಯಾಕಂತಂದ್ರೆ ವೆಂಕಟರಮಣ ಸ್ವಾಮಿ ಅಂದರೆ ದೇವರುಗಳಲ್ಲಿ ನನ್ಗೆ ಯಥೇಚ್ಛವಾಗಿ ಬಹಳ ಹತ್ತಿರವಾದಂತ ದೇವರು. ನಾನು ಯಾಕೆ ಈ ಮಾತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆದಿನಾರಾಯಣನು, ಕೊತ್ತೂರು ಮಂಜಣ್ಣ ಎಲ್ಲ ನಮ್ಮ ನಾಯಕರುಗಳು ಸೇರಿ ಏನ್ ಇವತ್ತು ಈ ಗಟ್ಟುಗುಡಿಯಲ್ಲಿ ಪ್ರಥಮವಾಗಿ ಸುಮಂಗಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಖಂಡಿತ ತಮ್ಮೆಲ್ಲರ ಆಶೀರ್ವಾದ ಕೂಡ ಅದನ್ ಮೇಲೆ ಇರ್ಲಿ ಅಂತಕ್ಕಂತ ಉದ್ದೇಶ ಇಟ್ಕೊಂಡು ನಾನು ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟೆ. ನನ್ನ ಅನುಭವದಲ್ಲಿ ನಾನು ನೋಡಿರ್ತಕ್ಕಂತ ಕೆಲವು ಅಭ್ಯರ್ಥಿಗಳಾಗೋರು, ಅಭ್ಯರ್ಥಿಗಳಾಗಿದ್ದವರು, ಇವ್ರನ್ನೆಲ್ಲರೂ ಕೂಡ ನನ್ನ ಅನುಭವದಲ್ಲಿ ಹೇಳೋದಂತಂದ್ರೆ, ಆದಿನಾರಾಯಣ ಅನ್ನೋಂತ ಈ ಹುಡುಗ ಹತ್ತಿದ ಏಣಿಯನ್ನ ತಳ್ಳಿ ಒಬ್ಬರನ್ನ ತುಳಿಯುವಂತ ವ್ಯಕ್ತಿ ಅಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತಂದ್ರೆ ಯಾರೇ ಆಗ್ಲಿ ಇಲ್ಲಿರ್ತಕ್ಕಂಥವ್ರು ಮಹಿಳೆಯರಾಗ್ಬೋದು, ಅಕ್ಕಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳೆಲ್ಲ ಬರ್ತಾ ಇದೆ. ಯಾರು ನಮ್ಮ ನಾಯಕರುಗಳಾಗ್ತಾರೆ ಅವರು ಭರವಸೆಗಳನ್ನ ಕೊಟ್ಟಿರ್ತಾರೆ. ಕೆಲವು ನಾನು ಆಗ್ಲಿ ಆಗದೆ ಹೋಗ್ಲಿ, ಮನುಷ್ಯರು ಓಟ್ ಹಾಕ್ತಕ್ಕಂಥ ವ್ಯಕ್ತಿಗಳಿಗೆ ಆದರತೆ, ಪ್ರೇಮ, ಪ್ರೀತಿ ಕೊಡ್ಬೇಕು, ಗೌರವಿತವಾಗಿ ನಡ್ಸ್ಕೋಬೇಕು. ಆ ಗೌರವಿತವಾಗಿ ನಡ್ಸ್ಕೊಳ್ಳುವಂತ ಶಕ್ತಿ ಆದಿನಾರಾಯಣ್ಗೆ, ಕೊತ್ತೂರು ಮಂಜುನಾಥ್ಗೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರು ಯಾವತ್ತೂ ಕೂಡ ಯಾರನ್ನು ದೂಷಣೆ ಮಾಡೋದಿಲ್ಲ. ಎರಡೆರಡು ನಿಮಿಷನೇ ಟೈಮ್ ಕೊಟ್ಟಿರೋದ್ರಿಂದ ಅಂತ ವ್ಯಕ್ತಿ ಅಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ಕೂಡ ಮುಂದಿನ ದಿನದಲ್ಲಿ ಆತನಿಗೆ ಇರ್ತಕ್ಕಂಥದ್ದು ಹೇಳಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನಿಗೆ ಒಂದು ಸ್ಥಾನಮಾನವನ್ನ ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೋರಾಗಿ ಹೇಳಿ, ಎಲ್ರಿಗೂ ನಮಸ್ಕಾರ. ಜೈ ಕಾಂಗ್ರೆಸ್ ಪಾರ್ಟಿಗೂ. ಜೋರಾಗಿ ಹೇಳಿ, ಜೈ ಕಾಂಗ್ರೆಸ್ ಪಾರ್ಟಿಗೂ.
ಜೈ ಕಾಂಗ್ರೆಸ್ ಪಾರ್ಟಿಗೂ. ಈ ದಿನ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ಕೊತ್ತೂರ್ ಮಂಜುನಾಥ ಮಂಜುನಾಥ್ ಅವರೇ ಮತ್ತು ಯುವ ನಾಯಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಆತ್ಮೀಯನವರೇ, ಎಂ ಚಮಕನ ಚಮಕನಹಳ್ಳಿ ಮಂಜುನಾಥ್ ಅವರೇ, ಉತ್ನೂರು ಶಿವಣ್ಣವರೇ, ಉದಯ್ ಕುಮಾರ್, ರಾಜೇಂದ್ರ ಗೌಡ, ಗುಜನಪಲ್ಲಿ ಮಂಜುನಾಥ್, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಹಿರಿಯರೇ, ನಾಗರಿಕ ಬಂಧುಗಳೇ ಮತ್ತು ಸುಬ್ರಹ್ಮಣ್ಯ ಕುಮಾರ್ ಎಲ್ಲರೂ ಕೂಡ, ಈ ದಿನ ಏನಪ್ಪಾ ಅಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಒಂದು ಹತ್ತು ವರ್ಷಗಳಿಗಿಂತ ಮುಂಚೆ ನಮ್ಮ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜಿ ಮಂಜುನಾಥ್ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ, ಇಲ್ಲಿ ಎಂ ಚಮಕಲಹಳ್ಳಿ ಮಂಜುನಾಥ್, ಕೆ ಮಂಜುನಾಥ್ ಇದ್ದಾರೆ. ಪ್ರತಿ ಊರಿಗೂ ಹೋಗ್ಬಿಟ್ಟು ರೇಷನ್ ಕಾರ್ಡ್ ಕೊಡಿಸಿ, ಅವರ ಕುಟುಂಬಗಳಿಗೆ ಸೌಕರ್ಯ ಮಾಡಿ ರಸ್ತೆಗಳನ್ನು ಕೊಡಿಸಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಸುಮಾರು ಹನ್ನೆರಡು ವರ್ಷಗಳಿಂದ ಜಿ ಮಂಜುನಾಥ್ ಅವರ ಒಂದು ಕಾರ್ಯಕ್ರಮ ಗೊತ್ತಿದೆ. ಇದೇ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಈಗ ಅವರ ತಮ್ಮ ಅಂತ ಹೇಳ್ಬೋದು ಮತ್ತು ನನ್ನ ತಮ್ಮ ಅಂತ ಹೇಳ್ಬೋದು. ನಾನು ಉಪನ್ಯಾಸಕರಾಗಿ ಆಶೀರ್ವಾದ ಮಾಡ್ತಾ ಇದ್ದೀನಿ. ಆದಿನಾರಾಯಣ ಅವರು ನಿರ್ವಹಿಸ್ತಾ ಇದ್ದಾರೆ. ಪ್ರತಿ ಊರಿಗೂ, ಪ್ರತಿ ಗ್ರಾಮ ಪಂಚಾಯಿತಿಗೂ, ಪ್ರತಿ ಹಳ್ಳಿಗೂ ತೆರಳಿ ಹಿರಿಯರ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಕಷ್ಟಗಳನ್ನ ವಿಚಾರಿಸ್ತಾ ಇದ್ದಾರೆ. ನಾನು ಒಂದೇ ದಿನ ಮಾತಾಡಿದ್ದು ಹನ್ನೆರಡನೇ ತಾರೀಕು. ನನಗೆ ಬಹಳ ಸಂತೋಷವಾಯ್ತು. ಅವರು ಮಾತಾಡ್ತಕ್ಕಂಥ ರೀತಿ, ಅವರು ಮಾತಾಡ್ತಕ್ಕಂಥ ಒಂದು ಗೌರವ, ಸಂಸ್ಕಾರ ಖಂಡಿತ ನಾನು ಜೀವನದಲ್ಲೇ ಮರೆಯಲ್ಲ. ಮತ್ತೆ ನಾನೇ ಬಂದೆ ಸ್ವಇಚ್ಛೆಯಾಗಿ ಅಣ್ಣವರ ಪರವಾಗಿ ಮಾತಾಡಬೇಕಾಗಿದೆ. ನೋಡಿ, ಈ ದಿನ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಏನಾದ್ರೂ ಒಳ್ಳೇದಾಗಬೇಕಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ, ನಮ್ಮ ಆದಿನಾರಾಯಣವರಿಂದ ಈ ಒಂದು ತಾಲೂಕಿನಲ್ಲಿ ಇತಿಹಾಸ ಬದಲಾವಣೆ ಆಗುತ್ತೆ ನೋಡಿ. ಏನು ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಏನು ಸೋಲಾಗಿದೆ, ಈ ದಿನ ಈ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಎಲ್ಲರೂ ಸೇರಿ ಪ್ರಥಮ ಪ್ರಾಶಸ್ತ್ಯವನ್ನ ಕೊಟ್ಟು ಆದಿನಾರಾಯಣವನ್ನ ಗೆಲ್ಲಿಸಬೇಕಾಗಿದೆ. ಅಕ್ಕ ತಂಗಿಯರ, ಈ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಹತ್ತಿರ ನಾವು ಪ್ರಮಾಣ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ನಾವು ಈ ದಿನ ಮುಂದಿನ ದಿನಗಳಲ್ಲಿ ಯಾರನ್ನು ಗೆಲ್ಲಿಸಬೇಕು ಅಂತ ಹೇಳ್ತೀನಿ, ಆದಿನಾರಾಯಣವನ್ನ ಗೆಲ್ಲಿಸಬೇಕು. ಅಕ್ಕ ತಂಗಿಯರೇ, ನಾವು ಯಾರನ್ನು ಗೆಲ್ಲಿಸಬೇಕು? ಜೊತೆಗೆ ಯಾರನ್ನು ಗೆಲ್ಲಿಸಬೇಕು? ಯಾರನ್ನು ಗೆಲ್ಲಿಸಬೇಕು? ಜೋರಿಗಾರಕ, ಯಾರನ್ನು ಗೆಲ್ಲಿಸಬೇಕು? ಈ ಒಂದು ಶಬ್ದ ನಮ್ಮ ಹಳ್ಳಿಯಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಒಂದು ಶಿಕ್ಷಣ ಕೊಡಿ, ಅರಿವು ಕೊಡಿ, ಅವರಿಗೆ ಬೇಕಾಗತಕ್ಕಂತ ಜ್ಞಾನವನ್ನು ಕೊಡಿ. ಜ್ಞಾನವನ್ನು ಕೊಟ್ಟು ನಾವು ಹಳ್ಳಿಯಲ್ಲಿ ಶಿಕ್ಷಣ ಸಂಘಟನೆ.